ವೇದಿಕೆಯಲ್ಲಿರುವ ಸ್ವಾಮೀಜಿಗಳ ಸಹಿತ ಎಲ್ಲ ಅತಿಥಿ ಅಭ್ಯಾಗತರೇ, ಇಲ್ಲಿ ಆಸೀನರಾಗಿರುವ ಆಲಿಸುತ್ತಿರುವ ಸರ್ವಧರ್ಮೀಯ ಬಂಧು ಭಗಿನಿಯರೇ, ನಾನು ಪ್ರತಿನಿಧಿಸುವ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘಟನೆ 4 ತಿಂಗಳ ಹಿಂದೆ ಹೃದಯ ಹೃದಯಗಳನ್ನು ಬೆಸೆಯೋಣ ಎನ್ನುವಂಥ ಒಂದು ಘೋಷವಾಕ್ಯವನ್ನಿಟ್ಟು ಕರಾವಳಿಯ ಮಣ್ಣಿನಲ್ಲಿ ಒಂದು ಯಾತ್ರೆ ಮಾಡಿದಾಗ 4 ತಿಂಗಳ ಹಿಂದೆ ಈ ಕಾರ್ಕಳದಲ್ಲೂ ಕೂಡ ನಾನು ಮಾತನಾಡಿದ್ದೆ. ಮತ್ತೆ ಎರಡನೇ ಬಾರಿ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶವನ್ನು ಕೊಟ್ಟಂತಹ ಬಸ್ಸು ಏಜೆಂಟರ ಬಳಗಕ್ಕೆ ಕೃತಜ್ಞತೆಗಳು. ಅದರಲ್ಲೂ ಕೂಡ ನನ್ನನ್ನು ಬಹಳ ಆತ್ಮೀಯವಾಗಿ ಆಹ್ವಾನ ಕೊಟ್ಟಂತಹ KMR ಸ್ವಾಮೀಜಿಯವರನ್ನು ಪ್ರತ್ಯೇಕವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈ ಬಸ್ಸು ಏಜೆಂಟರ ಬಳಗ ಸೌಹಾರ್ದ ಸಭೆ ನಡೆಸುವುದಕ್ಕೆ ಬಹಳ ಅರ್ಥ ಇದೆ. ಯಾಕೆಂತೇಳಿದ್ರೆ ಅವರು ಬದುಕಿನ ಮೂಲಕ ಸೌಹಾರ್ದತೆಯನ್ನು ತೋರಿಸುವವರು, ಅವರಿಗೆ ಎಲ್ಲರೂ ಒಂದೇ. ಸೌಹಾರ್ದ ಎನ್ನುವುದು ಇವತ್ತು ಅತ್ಯಂತ ದೊಡ್ಡ ಒಂದು ಅಗತ್ಯ. ಆ್ಯಕ್ಚುಲಿ ಸೌಹಾರ್ದ ಭಾಳ ಸಿಂಪಲ್. ಸೌ ಅಂತ ಹೇಳಿದ್ರೆ ಒಳ್ಳೆಯ, ಹಾರ್ದ ಅಂತ ಹೇಳಿದ್ರೆ ಹೃದಯ. ಎಲ್ಲರಿಗೂ ಒಳ್ಳೆಯದನ್ನು ಬಯಸುವುದು ಅದು ಸೌಹಾರ್ದ. ಒಳ್ಳೆಯ ಹೃದಯ. ಇವತ್ತಿನ ಜಗತ್ತಿನಲ್ಲಿ ಕಮ್ಮಿ ಇರುವುದು ಶಿಕ್ಷಣ ಅಲ್ಲ, ಶಿಕ್ಷಣ ಇವತ್ತು ಬೇಕಾದಷ್ಟಿದೆ, ಎಲ್ಲ ರೀತಿಯಲ್ಲೂ ಇವತ್ತು ಔನ್ನತ್ಯಗಳಿದೆ. ಕಮ್ಮಿ ಇರುವುದು ಹೃದಯವಂತಿಕೆ. ಹಾಗಾಗಿ ಹೃದಯ ರೋಗ ಹೆಚ್ಚಾಗಿದೆ ಅಂತೇಳಿ ಡಾಕ್ಟರ್ BM Hegde ಹೇಳ್ತಾರೆ. ಹೃದಯ ಯಾವಾಗ ಹೃದಯದಲ್ಲಿ ಹೃದಯವಂತಿಕೆ ಇರುವುದಿಲ್ವೋ ಅಲ್ಲಿ ಹೃದಯ ರೋಗಗಳು ಆವರಿಸಿ ಬಿಡ್ತದೆ ಅಂತೇಳಿ. ಇವತ್ತು ನಮ್ಮ ಹೃದಯಗಳು ಏನಾಗಿದೆ? ನಮ್ಮ ಪ್ರವಾದಿಗಳು ಒಂದು ಮಾತು ಹೇಳ್ತಾರೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಅಲಾ ವ ಇನ್ನ ಫಿಲ್ ಜಸದಿ ಮುಲ್ಗ ಇದಾ ಸಲಹತ್ ಸಲಹಲ್ ಜಸದು ಕುಲ್ಲು ವ ಇದಾ ಫಸದತ್ ಫಸದಲ್ ಜಸದು ಕುಲ್ಲು ಅಲಾ ವಹಿಯಲ್ ಕಲ್ಬ್. ಅಂದರೆ ಮನುಷ್ಯ ಶರೀರದಲ್ಲಿ ಒಂದು ಮಾಂಸದ ಪಿಂಡ ಇದೆ. ಆ ಪಿಂಡ ಚೆನ್ನಾಗಿದ್ದರೆ ಮನುಷ್ಯ ಪೂರ್ಣವಾಗಿ ಚೆನ್ನಾಗಿರ್ತಾನೆ. ಆ ಪಿಂಡ ಕೆಟ್ಟು ಹೋದರೆ ಮನುಷ್ಯ ಸಂಪೂರ್ಣವಾಗಿ ಕೆಟ್ಟು ಹೋಗ್ತಾನೆ. ಅಲ್ಲ, hello, what is that? That is ಕಲ್ಬ್, heart, heart, ಹೃದಯ. ಅದು ಯಾವಾಗ ಚೆನ್ನಾಗಿರ್ತದೆ ಆಗ ಸಮಾಜ ಚೆನ್ನಾಗಿರ್ತದೆ, ಜಗತ್ತು ಚೆನ್ನಾಗಿರ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಹೃದಯ ಚೆನ್ನಾಗಿರ್ತದೆ, ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಆದ್ದರಿಂದ ಎಲ್ಲ ಈಗ ನಮ್ಮ ನಮ್ಮ ಹೃದಯವನ್ನು ಟೆಸ್ಟ್ ಮಾಡೋಣ. ನಾನು ಮೋಂಟುಗೋಳಿ ಅಂತ ಹೇಳಿದರೆ ಒಂದು ಗ್ರಾಮೀಣ ಪ್ರದೇಶ. ಅಲ್ಲೆಲ್ಲ ಹೇಗಾದ್ರೆ ಸಾಮಾನ್ಯ ಕರೆಂಟ್ ಹೋಗ್ತದಲ್ವ? ಕರೆಂಟ್ ಹೋದಾಗ ತಕ್ಷಣ ನಾವು ಏನು ಮಾಡ್ತೇವೆ? ಪಕ್ಕದ ಮನೆ ನೋಡ್ತೇವೆ, ಅಲ್ಲಿ ಕರೆಂಟ್ ಹೋಗಿದೆ ಅಂತಲ್ಲ. ಅಲ್ಲಿ ಹೋಗಿದ್ರೆ ಪರವಾಗಿಲ್ಲ, ನೆಮ್ಮದಿ. ಇಲ್ಲ, ಅಲ್ಲಿ ಹೋಗಿಲ್ಲ, ನಮ್ಮ ಮನೆಯಲ್ಲಿ ಹೋಗಿದೆ, ಏನು ಮಾಡ್ತೇವೆ? ಒಂದು ದೋಂಟಿ, ಹಿಂದೆಲ್ಲ ಒಂದು ಉದ್ದ ದೋಂಟಿ ಹಿಡ್ಕೊಂಡು ಹೋಗಿ ಕಂಬಕ್ಕೆ ಬಡಿತೇವೆ. ಮತ್ತೆ ಕೇಳ್ತೇವೆ, ಬಂತ ಕರೆಂಟ್ ಅಂದ್ರೆ? ಇಲ್ಲ, ಪಕ್ಕದ ಮನೆಯಲ್ಲಿ ಹೋಯ್ತು, ನೆಮ್ಮದಿ.
ಒಂದು ನಮಗೆ ಬರಬೇಕು, ಇಲ್ಲದ್ರೆ ಪಕ್ಕದ ಮನೆಯದು ಹೋಗಬೇಕು. ನಮಗೆ ಇಲ್ಲದ ಒಂದು ಅನುಗ್ರಹ, ಒಂದು ಒಳಿತು ಮತ್ತೊಬ್ಬನಿಗೆ ಸಿಕ್ಕಿದರೆ ಸಹಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇಂಥ ಹೃದಯವನ್ನು ಇಟ್ಟುಕೊಂಡು ನಾವು ಸುಧಾರಣೆ ಆಗುವುದಿಲ್ಲ, ಜಗತ್ತು ಸುಧಾರಣೆ ಆಗುವುದಿಲ್ಲ. ಆದ್ದರಿಂದ ಸೌಹಾರ್ದತೆ ಏನು, ಎಲ್ಲರಿಗೂ ಒಳ್ಳೆಯದನ್ನು ಬಯಸುವುದು. ಎಲ್ಲ ಧರ್ಮಗಳು ಕೂಡ ಇದನ್ನೇ ಹೇಳ್ತದೆ. ಎಲ್ಲ ಧರ್ಮಗಳು. ಈಗ ನಾನು ಇಸ್ಲಾಂ, ಒಬ್ಬರು ಪ್ರವಾದಿಗಳ ಹತ್ರ ಬಂದು ಕೇಳ್ತಾನೆ, what is Islam? ಇಸ್ಲಾಂನಲ್ಲಿ ನಮಾಜ್ ಮಾಡೋದು, ರೋಜಾ ಹಿಡಿಯೋದು, ಹಜ್ ಮಾಡೋದು, ಅದು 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 ಕೆಲವು ಸಾಂಪ್ರದಾಯಿಕವಾದ ಆರಾಧನೆಗಳು. ಅದರ ಆಚೆಗೆ ಒಂದು ಧರ್ಮ ಇದೆ. ಅದ ಪ್ರವಾದಿಗಳು what is Islam ಅಂತ ಕೇಳಿದಾಗ ಪ್ರವಾದಿಗಳು ಹೇಳ್ತಾರೆ, ತೀಬುಲ್ ಕಲಾಂ ವೈತು ಆಮು ಆಮ್, ಟಾಕ್ ಗುಡ್, ಫೀಡ್ ಫುಡ್. ಒಳ್ಳೆಯ ಮಾತನ್ನಾಡುವುದು, ಆಹಾರವನ್ನು ಉಣ್ಣಿಸು, ಅದು ಧರ್ಮ. ಧರ್ಮ, ಈ ಧರ್ಮ ಯಾರಿಗೆ ಬೇಡ? ಒಳ್ಳೆಯದು, ಎಲ್ಲರೊಂದಿಗೂ ಒಳ್ಳೆಯ ಮಾತು. ಇವತ್ತು ಮನುಷ್ಯನ್ನು ಹಾಳು ಮಾಡ್ತಿರುವುದು ಮಾತುಗಳು. ಮಾತು ತಪ್ಪಿ ಏನೆಲ್ಲ ನಡೀತಾ ಇದೆ. ಆದ್ದರಿಂದ ಧರ್ಮ ಅಂತ ಹೇಳಿದ್ರೆ ಇಷ್ಟೇ, ಒಳ್ಳೆಯ ಮಾತನ್ನಾಡುವುದು ಮತ್ತು ಆಹಾರ ಉಣ್ಣಿಸುವುದು. ಆಹಾರ ಯಾರಿಗೆ? ಎಲ್ಲರಿಗೂ ಕೂಡ. ಆದ್ದರಿಂದ ನನಗೂ ನನ್ನ ಪಕ್ಕದಲ್ಲಿ ಕುಳಿತಾರೆ ಫಾದರ್ ಅವರು, ಅವ್ರಿಗೆ ಗೊತ್ತಿರಬೇಕು, ನಮ್ಮ ಲೂರ್ದ್ ಹಾಸ್ಪಿಟಲ್, ಲೂರ್ದ್ ಅಂತ ಹೇಳಿ ಕೇರಳದಲ್ಲಿ ಭಾಳ ಫೇಮಸ್ ಒಂದು ಸಮಾಜ, ಕ್ರೈಸ್ತ ಸಮಾಜ. ಅವರ ಒಂದು ತಳಿಪರಂಬ ಅಂತ ಹೇಳುವ ಸ್ಥಳದಲ್ಲಿ ಅವರೊಂದು ಬಸ್ಸಿನಲ್ಲಿ ನಾನು ನೋಡಿದೆ, ಅವರೊಂದು ವಾಹನದಲ್ಲಿ, ಅದರಲ್ಲಿ ಪ್ರವಾದಿಗಳ ಒಂದು ವಚನವನ್ನು ಕೊಟ್ಟಿದ್ದಾರೆ. ಏನು? Spread the peace, feed the food, feed the hungry. ಯಾರು ಹಸಿದಿದ್ದಾನೆ ಅವರಿಗೆ ಅನ್ನ ಕೊಡಿ, ಅದೇ ರೀತಿ ಶಾಂತಿಯನ್ನು ಹರಡಿರಿ. ಪ್ರೊಫೆಟ್ ಮೊಹಮ್ಮದ್ ಕ್ರೈಸ್ತ ಧರ್ಮದ ಒಂದು ವಾಹನದಲ್ಲಿ ಇಸ್ಲಾಮಿನ ಪ್ರವಾದಿಗಳ ಒಂದು ವಾಕ್ಯವನ್ನು ಕೊಡ್ತಾರೆ ಅಂತ ಹೇಳಿದ ಅರ್ಥ, ಎಲ್ಲ ಧರ್ಮಗಳು ಉದಾತ್ತವಾದ ಸಂದೇಶಗಳನ್ನು, ಎಲ್ಲರಿಗೂ ಆಗುವಂಥ ಸಂದೇಶಗಳನ್ನು ಹೇಳ್ತದೆ. ಆದ್ದರಿಂದ ನನ್ನ ಪ್ರೀತಿಯ ಬಂಧುಗಳೇ, ಹಿಂದೂ ಬಂಧುಗಳ ಸುಪ್ರಭಾತದ ಪ್ರಾರ್ಥನೆ ನಾನು ಕೇಳಿದ್ದೇನೆ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಅಲ್ಲಿ ಹಿಂದೂ ಭವಂತು ಸುಖಿನಃ ಅಂತ ಹೇಳಿಲ್ಲ. ಸರ್ವರಿಗೂ ಸುಖ ಆಗಬೇಕು, ಎಲ್ಲರಿಗೂ ಆರೋಗ್ಯ ಸಿಗಬೇಕು, ಎಲ್ಲರೂ ನಿರೋಗಿಗಳಾಗಬೇಕು, ಎಲ್ಲರೂ ಮಂಗಳವನ್ನು ಪಡಿಬೇಕು. ಇದು ಹಿಂದೂ ಧರ್ಮ. You love your enemies. The way to the heaven is through the in front of your neighbour. ನೀನು ಶತ್ರುವಿನಲ್ಲೂ ಕೂಡ ಕರುಣೆಯನ್ನು ತೋರಿಸು. ನಿನ್ನ ಸ್ವರ್ಗ ಪಕ್ಕದ ಮನೆಯ ಬಾಗಿಲಿನ ಎದುರುಗಡೆ. ಅಲ್ಲಿ ಜಾತಿ ಮತದ ವಿಷಯ ಬರುವುದಿಲ್ಲ. ಪ್ರವಾದಿಗಳು ಒಂದು ಕಡೆ ಹೇಳ್ತಾರೆ, ಅಹಬ್ಬುನ್ನಾಸ್ ಇಲಲ್ಲಾಹಿ ಅನ್ಫಅಹುಂ ಲಿನ್ನಾಸ್. ಅಲ್ಲಾಹನಿಗೆ, ದೇವನಿಗೆ ಅತ್ಯಂತ ಇಷ್ಟದವ ಯಾರು ಗೊತ್ತಾ? ಜನರಿಗೆ ಉಪಕಾರ ಉಳ್ಳವ. ಅಲ್ಲಿ ಮುಸ್ಲಿಮರಿಗೆ ಅಂತಲೇ ಹೇಳಿಲ್ಲ, ಜನರಿಗೆ ಯಾರು ಉಪಕಾರ ಮಾಡ್ತಾನೆ ಅವ ದೇವರಿಗೆ ಒಳ್ಳೆಯವ. ಆದ್ದರಿಂದ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ನಾವೆಲ್ಲರೂ ಕೂಡ ಪರಸ್ಪರ, ನಾನೊಬ್ಬ ಹಿಂದೂ ಮುಸ್ಲಿಂ ಆಗಿ ನಾನು ಮಸೀದಿಗೆ ಹೋಗಬೇಕು, ಆದರೆ ಸ್ವಾಮಿಗಳನ್ನು ದೇವಸ್ಥಾನಕ್ಕೆ ಹೋಗುವುದನ್ನು ನಾನು ತಡೆಯಬಾರದು.
ಕ್ರೈಸ್ತ ಅವ ಚರ್ಚಿಗೆ ಹೋಗಿ ಅಲ್ಲೇ ಪ್ರಾರ್ಥನೆ ಮಾಡಲಿ, ಈ ನಾಟಕಗಳು ಬೇಡ. ಒಬ್ಬ ಹಿಂದೂ ಬಂದು ನನ್ನೊಟ್ಟಿಗೆ ಮಸೀದಿಗೆ ಬಂದು ಅಲ್ಲಿ ಪೂಜೆ ಮಾಡೋದು ಅದೊಂದು ಪ್ರಹಸನ, ಅದು ಬೇಡ. ನಾನು ಸ್ವಾಮೀಜಿಗಳ ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಅದೊಂದು ಪ್ರಹಸನ, ಅದು ಬೇಡ. ನಾನು ಮುಸ್ಲಿಂ ಮುಸ್ಲಿಮನಾಗಿ ಬದುಕಲಿ, ಹಿಂದೂ ಹಿಂದುವಾಗಿ ಬದುಕಲಿ, ಕ್ರೈಸ್ತ ಕ್ರೈಸ್ತನಾಗಿ ಬದುಕಲಿ, ಆದರೆ ಮನುಷ್ಯನಾಗಲಿ, ಸಮಾಜದ ಮುಂದೆ ಮನುಷ್ಯನಾಗಲಿ, ಎಲ್ಲರನ್ನೂ ಕೂಡ ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನುವಂಥ ಒಂದು ವಿಚಾರ ಇದೇ ನಮ್ಮ ಭಾರತದಲ್ಲಿ ಇದ್ದದ್ದು ಕೂಡ. ಭಾರತದಲ್ಲಿ ನಾವೆಲ್ಲ ಎಷ್ಟು ಚೆನ್ನಾಗಿ ಬದುಕದ ಬಂದಿದ್ದೇವೆ. ಯಾವಾಗ ಈ ಒಂದು ಸೌಹಾರ್ದತೆ ಹಾಳಾಗಿದೆ ಅಂತ ಕೇಳಿದರೆ ರಾಜಕೀಯ, ಕೊಳಕು ರಾಜಕೀಯ. ಬ್ರಿಟಿಷರು ಬಂದರು, ಭಾರತೀಯರನ್ನು ಸೋಲಿಸಲಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಯಾಕೆಂದರೆ ಅಲ್ಲಿ ಒಂದು ಕಡೆಯಲ್ಲಿ ಹಿಂದೂ ಆದಂಥ ಗಾಂಧೀಜಿ, ಮುಸಲ್ಮಾನ್ ಅಬುಲ್ ಕಲಾಂ ಆಜಾದ್, ಕ್ರೈಸ್ತ ಡಾಕ್ಟರ್ ಆನಿ ಬೆಸೆಂಟ್ ಎಲ್ಲರೂ ಒಂದಾದರೂ ಸ್ವಾತಂತ್ರ್ಯವನ್ನು ಪಡೀಲಿಕ್ಕೆ ಸಾಧ್ಯವಾಯಿತು. ಸ್ವಾತಂತ್ರ್ಯವನ್ನು ಕೊಡುವಂಥ ಹಂತದಲ್ಲಿ ಅವರು ತುಂಬ ಪ್ರಯತ್ನ ಪಟ್ಟರು. ಅದರಲ್ಲಿ ಮಾಡಿದಂಥ ಒಂದು ದೊಡ್ಡ ಒಂದು ಅನ್ಯಾಯ ಅಂತ ಹೇಳಿದರೆ ಹಿಂದೂ ಮುಸ್ಲಿಮರನ್ನ ಪರಸ್ಪರ ಬೇರ್ಪಡಿಸುವಂಥ ಪ್ರಯತ್ನಗಳು. ಇವತ್ತು ಕೂಡ ರಾಜಕೀಯ ಪುಡಾರಿಗಳು ಅದನ್ನೇ ಮಾಡ್ತಾ ಇದ್ದಾರೆ. ನನಗೊಂದು ಕಥೆ ನಮಗೆ ಬಂತು. ಒಂದು ಸರ್ಕಸ್ ಕಂಪನಿ, ಆ ಸರ್ಕಸ್ ಕಂಪನಿಗೆ ಒಂದು ಸಿಂಹ ಬೇಕಾಗಿತ್ತು. ಆಗ ಅವ ಏನು ಮಾಡ ಅಂತ ಹೇಳಿದ್ರೆ, ಒಬ್ಬ ರಹೀಮ್ ಅಂತೇಳಿ ಒಬ್ಬ ಹುಡುಗ ಸಿಕ್ಕಿದ. ಅವನ್ನ ಕೊಂಡು ಹೇಳಿದ್ರು, ಬಾ ನೀನನ್ನು ನಾವು ಸಿಂಹ ಮಾಡ್ತೇವೆ. ಯಪ್ಪೋ ಸಿಂಹ, ನೀನೇನು ಹೆದರಬೇಡ, ನಿನ್ನನ್ನು ನಾವು ಸಿಂಹದಾಗ ಮಾಡಿ ನೀನು ಅಲ್ಲಿ ನಮ್ಮ ಒಂದು ಪಂಜರ ಇದೆ ಅದರಲ್ಲಿ ಕುಳಿತುಕೊಂಡ್ರೆ ಸಾಕು ಅಂತ ಹೇಳಿದರು. ಒಪ್ಪಿಕೊಂಡ, ಹೋದ, ಎಲ್ಲ ರೆಡಿ ಮಾಡಿ ಒಂದು ಪಂಜರದೊಳಗೆ ಅವನನ್ನು ಸಿಂಹ ಮಾಡಿ ಕುಳಿಸಿರು. ಆದರೆ ಸ್ವಲ್ಪ ಪಕ್ಕದಲ್ಲಿ ಇನ್ನೊಂದು ಪಂಜರದಲ್ಲಿ ಹುಲಿ ಇದೆ. ಈ ಹುಲಿಯನ್ನು ನೋಡಿ ಇವನಿಗೆ ಬಹಳ ಭಯ ಆಗ್ತದೆ. ಯಾಕಂತ ಹೇಳಿದ್ರೆ ಈ ಅದರ ಒಬ್ಬ ಈ ಕೆಲಸದವ ಇದ್ದಾನಲ್ವ, ಅವ ಯಾವತ್ತು ಹೋಗಿ ಈ ಪಂಜರದಲ್ಲಿರುವಂಥ ಸಿಂಹದ ರೂಪದಲ್ಲಿರುವ ಯಾರು ರಹೀಮ, ಈ ರಹೀಮನಿಗೆ ಊಟ ಕೊಟ್ಟು ಹೋಗಬೇಕು. ಹೋಗಿ ಮತ್ತೆ ಅಲ್ಲಿ ಹುಲಿ ಇದೆಯಲ್ಲ, ಆ ಹುಲಿಗೆ ಊಟ ಕೊಡ್ತಾನೆ. ಇವನಿಗೆ ಭಯ ಏನಂತೇಳಿ, ಯಾವತ್ತಾದ್ರೂ ಒಂದು ದಿವಸ ಇವ ಈ ಕೆಲಸದವ ಒಂದು ವೇಳೆ ನನಗೆ ಊಟ ಕೊಟ್ಟು ನನ್ನ ಪಂಜರನ್ನು ಬಂದು ಮಾಡದೆ ಹೋಗಿ ಹುಲಿಗೆ ಊಟ ಕೊಟ್ಟು ಹುಲಿಯ ಪಂಜರವನ್ನು ಕೂಡ ಬಂದು ಮಾಡದೆ ಹೋಗಿ ಬಿಟ್ಟರೆ ಆ ಹುಲಿ ಏನಾದ್ರು ನನ್ನ ಮೇಲೆ ದಾಳಿ ಮಾಡಿದ್ರೆ ನನ್ನ ಅವಸ್ಥೆ ಏನು? ಭಯ. ಒಂದು ದಿವಸ ಏನೋ ಪುಣ್ಯಕ್ಕೆ ಹಾಗೆ ಆಯಿತು. ಬಂದ ಅವ ಕೆಲಸದವ ಬಂದ, ಈ ರಹೀಮನಿಗೆ ಅಂತ ಹೇಳುವ ಸಿಂಹ ರೂಪದಲ್ಲಿರುವ ರಹೀಮನಿಗೆ ಊಟ ಕೊಟ್ಟ, ನೇರ ಹೋದ, ಬಾಗಿಲು ಬಂದ್ ಮಾಡಲಿಲ್ಲ. ಆತ ಹುಲಿಗೂ ಊಟ ಕೊಟ್ಟ, ಸೀದಾ ಹೋದ, ಬಾಗಿಲು ಬಂದ್ ಮಾಡಲಿಲ್ಲ. ಪಾಪ ಇವನಿಗೆ ಟೆನ್ಷನ್ ಆಯಿತು. ಅಷ್ಟರಲ್ಲಿ ಆ ಹುಲಿ ಮೆಲ್ಲ ಹೊರಗೆ ಬಂತು ಸಿಂಹದಿಂದ. ಹೊರಗೆ ಬರುವಾಗ ಇವನಿಗೆ ಎದೆ ಡವ್ ಡವ್ ಆಗ್ತಾ ಇದೆ, ಏನಾಗ್ತಾ ಇಲ್ಲ ಸಾಧ್ಯ ಇಲ್ಲ, ಹುಲಿ ಬರುವುದು. ಆಗ ಬಂದ ಬಂದ, ಆದರೆ ಏನು ಮಾಡೋದು? ಇವ ಭಾವಿಸಿದ, ಇವತ್ತು ನನ್ನ ದಿನ, ಇದು ಕೊನೆ ದಿನ ಅಂತೇಳಿ. ಹಾಗೆ ಆಯಿತು. ಹುಲಿ ಬಂತು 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 ಬಂತು. ಇವ ಭಯದಿಂದ ನಡುಗ್ತಾ ಇದ್ದಾನೆ. ಬಂತು ಬಂತು, ಇವನ ಹತ್ರ ಬಂದು ಹೇಳ್ತದೆ, ಒಂಜಿ ಬೀಡಿ ಕೊರಿಯ ರಹೀಮ, ಎನ್ನ ಗೊತ್ತಿದೆಯಾ ಯಾರು ರಾಮ ಅಂತ.
ವಿಷಯ ಅಂತ ಹೇಳಿದ್ರೆ ಅವನು ಅಲ್ಲಿ ಕೂಡ ಮಾಡಿದ್ದು ಅಷ್ಟೇ, ರಹೀಮ ಅಂತ ಅಲ್ಲಿ ಹುಲಿ ಮಾಡಿದ್ದು ಕೂಡ ಒಬ್ಬ ರಹೀಮನನ್ನೇ. ಇಷ್ಟರ ತನಕ ಇವ ಏನು ಮಾಡಿದ್ದ ಅಂದರೆ ಭಯದಿಂದ ಇದೇನೋ ಹುಲಿ ಅಂತಲೇ ಹೆದರ್ಕೊಂಡಿದ್ದ. ಯಾವಾಗ ಅವನ ನಿಜವಾದ ಮುಖ ಗೊತ್ತಾಗ್ತದೆ, ಆಗ ಅವನಿಗೆ ಧೈರ್ಯ ಬರ್ತದೆ. ಇವತ್ತು ಏನಾಗಿ ಅಂತ ಹೇಳಿದ್ರೆ, ನಮ್ಮನ್ನು ಕೆಲವು ದುಷ್ಟ ಶಕ್ತಿಗಳು ಬೇರೆ ಬೇರೆ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾವೆ. ನಾವು ಅದನ್ನು ಬಿಟ್ಟು ನಾವೆಲ್ಲರೂ ಮನುಷ್ಯರು ಅಂತ ಹೇಳುವಂಥ ಒಂದು ವಾಸ್ತವವನ್ನು ತಿಳಿದುಕೊಂಡು ಬದುಕಿದರೆ ಖಂಡಿತವಾಗಿಯೂ ಇಲ್ಲಿ ಯಾವ ಸಮಸ್ಯೆಯೂ ಇರುವುದಿಲ್ಲ. ನಮ್ಮಲ್ಲಿ ದೇಶಪ್ರೇಮ ಅಂತ ನಾವು ಹೇಳ್ತೇವೆ. ಇವತ್ತು ದೇಶಪ್ರೇಮ ಅತ್ಯಂತ ದೊಡ್ಡ ಮೌಲ್ಯ, ದೇಶಪ್ರೇಮ. ಈ ದೇಶಪ್ರೇಮ ಅಂತ ಹೇಳಿದರೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗಿನ ಭಾರತದ ಬರೀ ಮಣ್ಣನ್ನು ಪ್ರೀತಿಸುವುದಲ್ಲ, ಈ ಮಣ್ಣಿನಲ್ಲಿ ಬದುಕು ಕಟ್ಟಿಕೊಂಡಿರುವ 140 ಕೋಟಿ ಜನ ಇದ್ದಾರಲ್ಲ, ಅವರ ಜಾತಿ, ಮತ, ಪತ್ತ, ಪಕ್ಷ, ಪಂಗಡ, ಭಾಷೆ, ವೇಷಗಳನ್ನು ಮೀರಿ ಅವರನ್ನು ಪ್ರೀತಿಸುವುದಿದೆಯಲ್ಲ, ಅದು ದೇಶಪ್ರೇಮ. ಅಂಥ ದೇಶಪ್ರೇಮದಿಂದ ಮಾತ್ರ ಈ ಭಾರತವನ್ನು ಉಳಿಸಲಿಕ್ಕೆ ಸಾಧ್ಯ. ಭಾರತ ಉಳಿದಾಗ ಮಾತ್ರ ನಾವು ಉಳಿಯುವುದಕ್ಕೆ ಸಾಧ್ಯ. ಅಂತಹ ಒಂದು ಒಳ್ಳೆಯ ದಿನಗಳಿಗೆ ನಮಗೆ ಅವಕಾಶವಾಗಲಿ ಅಂತ ಹೇಳುವ ಹಾರೈಕೆಯೊಂದಿಗೆ ನನಗೆ ನಿಗದಿಪಡಿಸಿದ 480 ಸೆಕೆಂಡುಗಳು ಪೂರ್ತಿಯಾಗಿದೆ. ಧನ್ಯವಾದಗಳು.